ವೀಕ್ಷಕರೇ, ಒಂದು ಹೆಣ್ಣಿನಿಂದ ಮಾನವ ಚರಿತ್ರೆಯಲ್ಲಿ ಅತ್ಯಂತ ಮೇಧಾವಿಗಳಾದ ಮಾಯನ್ ನಾಗರಿಕತೆ ಸರ್ವನಾಶವಾಗಿದ್ದು ಅಂದರೆ ನೀವು ನಂಬ್ತೀರಾ? ಮಾಯನ್ ಚರಿತ್ರೆಯಲ್ಲೇ ಮೊಟ್ಟ ಮೊದಲ ಕ್ಯಾಲೆಂಡರ್ ಸಿಸ್ಟಮನ್ನು ಕಂಡುಹಿಡಿದಿದ್ದಾರೆ. ಮೊಟ್ಟ ಮೊದಲ ಸೊನ್ನೆಯನ್ನು ಅವರೇ ಕಂಡುಹಿಡಿದಿದ್ದಾರೆ. ಗೆಲಿಲಿಯೋಗಿಂತ 1000 ವರ್ಷಗಳ ಮುಂಚೆಯೇ ಗ್ರಹಗಳ ಮೂಮೆಂಟನ್ನು ಅವರು ರೆಕಾರ್ಡ್ ಮಾಡಿದ್ದಾರೆ. ಅಂತಹ ಮಾಯನ್ ನಾಗರಿಕತೆಯು ಸಡನ್ನಾಗಿ ಅಂತ್ಯಗೊಂಡು ಬಿಡುತ್ತೆ. ನಾವು ಇವತ್ತಿನ ಈ ವಿಡಿಯೋದಲ್ಲಿ ಮಾಯನ್ಸ್ ಎಷ್ಟು ಬುದ್ಧಿವಂತರು, ಹೇಗೆ ಬೆಳೆದು ಬಂದರು, ಹೇಗೆ ಅಂತ್ಯಗೊಂಡರು, ನಿಜವಾಗ್ಲೂ 2012ರಲ್ಲಿ ನಮ್ಮ ಭೂಮಿ ಅಂತ್ಯಗೊಳ್ಳುತ್ತದೆ ಎಂದು ಅವರು ಹೇಳಿದ್ದಾರಾ ಎಂಬ ಎಷ್ಟೋ ಸಂದೇಹಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಹುಡುಕೋಣ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ. ಇಂದಿನಿಂದ 2800 ವರ್ಷಗಳ ಮುಂಚೆ ಅಂದರೆ ಕ್ರಿಸ್ತಪೂರ್ವ 800ರಲ್ಲಿ ಸೆಂಟ್ರಲ್ ಅಮೆರಿಕಾದಲ್ಲಿ ಇರುವ ಗ್ವಾಟೆಮಲಾ ಕಾಡುಗಳಲ್ಲಿ ಮೊಟ್ಟ ಮೊದಲ ಬಾರಿ ಈ mayan civilization ಮೊದಲಾಗಿದೆ. ಮೊದಮೊದಲು ಇವರು ಕಾಡು ಮನುಷ್ಯರ ಹಾಗೆ ಕೇವಲ ಬೇಟೆಯಾಡಿ ತಿನ್ನುವುದನ್ನು ಮಾತ್ರ ಮಾಡ್ತಾ ಇದ್ರು. ಆಗ ಕೇವಲ ಇವರು ನೂರಾರು ಸಂಖ್ಯೆಯಲ್ಲಿ ಮಾತ್ರವೇ ಇರ್ತಾರೆ. ಆದರೆ 1000 ವರ್ಷಗಳಲ್ಲಿ ಅವರ ಜನಸಂಖ್ಯೆ ಭಾರೀ ಸಂಖ್ಯೆಯಲ್ಲಿ ಬೆಳೆದು ಬಿಡುತ್ತೆ. ಹೀಗೆ ಬೆಳೆದ ಸಾವಿರಾರು ಮಾಯನ್ನರು 40ರಿಂದ 50 ಗುಂಪುಗಳಾಗಿ ಬೇರೆ ಬೇರೆ ಅವರ ನಗರವನ್ನು ನಿರ್ಮಿಸಿಕೊಂಡು ಅವರ ಸ್ವಂತ ಸಾಮ್ರಾಜ್ಯವನ್ನು ಶುರು ಮಾಡ್ತಾರೆ. ಒಂದೊಂದು ಸಾಮ್ರಾಜ್ಯದಲ್ಲೂ ನೂರರಿಂದ ಸಾವಿರಾರು ಪ್ರಜೆಗಳು ಇರ್ತಾ ಇದ್ರು. ಹೀಗೆ ಕ್ರಿಸ್ತಶಕ 300ರಲ್ಲಿ ಮಾಯನ್ನರು ತುಂಬ ಚೆನ್ನಾಗಿ ವೃದ್ಧಿಯಾಗ್ತಾರೆ. ಇನ್ನು ಅವರ ಅಸಲಿ ಕತೆ ಆಗಲೇ ಶುರುವಾಗುತ್ತೆ. ಅನಂತರ ಕ್ರಿಸ್ತಶಕ 600ರವರೆಗೆ, ಅಂದರೆ 300 ವರ್ಷಗಳವರೆಗೆ ಅವರು ಬುದ್ಧಿಯಲ್ಲಿ, ಆರ್ಥಿಕವಾಗಿ, ಶಾರೀರಿಕವಾಗಿ ಬಹಳಷ್ಟು ಅಭಿವೃದ್ಧಿಯನ್ನು ಹೊಂದ್ತಾರೆ. ಆ ಕಾಲದಲ್ಲಿ ಪ್ರಪಂಚದಲ್ಲಿ ಇವರದ್ದು ಅತ್ಯಂತ ಮುಂದೆ ಇರುವ ನಾಗರಿಕತೆ. ಒಂದು ವೇಳೆ ಅವರು ಹಾಗೇ ಇದ್ದಿದ್ರೆ ಈಗ ಪ್ರಪಂಚವನ್ನೇ ಆಳ್ತಾ ಇದ್ರೇನೋ. ಆದರೆ ಅವರ ನಾಶಕ್ಕೆ ನಾಂದಿಯಾದ ಸ್ತ್ರೀ ಆಗಲೇ ಜನಿಸ್ತಾಳೆ. ಆಕೆಯ ಹೆಸರೇ ಲೇಡಿ ಸಿಕ್ಸ್ ಸ್ಕೈ. ಆ ಕಾಲದಲ್ಲಿ ಮಾಯನ್ನರ ಹೆಸರು ಹೇಗೆ ಇಡ್ತಾ ಇದ್ರು ಅಂದರೆ, ಇವರಿಗೆ ಒಂದು 365 ದಿನಗಳ ಕ್ಯಾಲೆಂಡರ್ ಇರ್ತಾ ಇತ್ತು. ಆ ಕ್ಯಾಲೆಂಡರಲ್ಲಿ ಪ್ರತಿ ದಿನಕ್ಕೆ ಒಂದು ಹೆಣ್ಣಿನ ಹೆಸರು ಮತ್ತು ಒಂದು ಗಂಡಿನ ಹೆಸರು ಇರ್ತಾ ಇತ್ತು. ಆ ದಿನ ಹುಟ್ಟಿದ ಮಗುವಿಗೆ ಆ ಹೆಸರನ್ನೇ ಇಡ್ತಾ ಇದ್ರು. ಈ ರೀತಿ ಹುಟ್ಟಿದ ಹೆಸರೇ ಲೇಡಿ ಸಿಕ್ಸ್ ಸ್ಕೈ. ಆ ಕಾಲದಲ್ಲಿರುವ ಎಲ್ಲ ಮಾಯನ್ ನಗರಗಳಲ್ಲಿ ಟಿಕಾಲ್ ಎಂಬ ನಗರ ಎಲ್ಲ ವಿಷಯಗಳಲ್ಲಿ ಟಾಪ್ ಪೊಸಿಷನಲ್ಲಿ ಇರ್ತಾ ಇತ್ತು. ಅಂದರೆ ಒಂದು ರೀತಿಯಲ್ಲಿ ಕ್ಯಾಪಿಟಲ್ ಸಿಟಿ ಥರ. ಈ ಲೇಡಿ ಸಿಕ್ಸ್ ಸ್ಕೈಗೆ 18 ವರ್ಷ ವಯಸ್ಸು ಬರುತ್ತೆ. ಆಕೆಗೆ ವಯಸ್ಸಿನ ಜೊತೆಗೆ ಒಂದು ದುರಾಸೆ ಕೂಡ ಬೆಳೆಯುತ್ತೆ. ಅದು ಟೋಟಲ್ ಮಾಯನ್ ಸಾಮ್ರಾಜ್ಯಕ್ಕೆ ಅಧಿಪತಿಯಾಗಬೇಕು ಎಂದು, ತನ್ನ ದೃಷ್ಟಿಯಿಂದಲೇ ಟೋಟಲ್ ಮಾಯನ್ ನಾಗರಿಕತೆಯನ್ನು ಆಳಬೇಕು ಎಂದು. ಇದಕ್ಕಾಗಿ ಆಕೆ ಒಂದು ದೊಡ್ಡ ಪ್ಲ್ಯಾನ್ ಮಾಡ್ತಾಳೆ. ಅದರ ಭಾಗವಾಗಿ ಆಕೆ ಅಂದುಕೊಂಡಿದ್ದು ಆಗಬೇಕು ಅಂದರೆ ಮೊದಲು ಟಿಕಾಲ್ ಜೊತೆ ಯುದ್ಧ ಮಾಡಿ ಸೋಲಿಸಿ ಆ ಸಿಂಹಾಸನವನ್ನು ಈಕೆ ಸ್ವಂತ ಮಾಡ್ಕೋಬೇಕು. ಇದನ್ನು ಆಕೆ ಹೇಗೆ ಪ್ಲ್ಯಾನ್ ಮಾಡ್ತಾಳೆ ಅಂದರೆ, ಟಿಕಾಲ್ ಅತ್ಯಂತ ದೊಡ್ಡ ನಗರ. ಅದರ ಉತ್ತರ ದಿಕ್ಕಿನಲ್ಲಿ ಕಲಾಕ್ಮುಲ್ ಎಂಬ ನಗರವಿದೆ. ಅದು ಟಿಕಾಲ್ಗೆ ಸಮಾನವಾದ ನಗರ.
ಟಿಕಾಲ್ ಬಲಗಡೆ ಸಿಎಲ್ ಪೆರು ಎಂಬ ನಗರ, ಎಡಕ್ಕೆ ನರೆಂಜೋ ಎಂಬ ನಗರವಿದೆ. ಆದರೆ ಟಿಕಾಲ್ ಜೊತೆ ಯುದ್ಧ ಮಾಡುವ ಸಾಮರ್ಥ್ಯ ಇರುವ ನಗರ ಕಲಾಕ್ಮುಲ್ ಮಾತ್ರವೇ. ಇದಕ್ಕಾಗಿ ಆಕೆ ಮೊದಲು ಟಿಕಾಲ್ ಸುತ್ತಲೂ ಇರುವ ನಗರಗಳ ಯಾವ ನಗರಕ್ಕೆ ವಾರಸುದಾರ ಇಲ್ಲ ಎಂದು ನೋಡ್ತಾಳೆ. ಅವುಗಳಲ್ಲಿ ನರೆಂಜೋಗೆ ರಾಜ ಇದ್ದಾನೆ, ಆದರೆ ಆತನಿಗೆ ಮಕ್ಕಳಿಲ್ಲ ಎಂದು ತಿಳಿದುಕೊಂಡು ತನ್ನ ಊರಿನ ಸೈನ್ಯದ ಜೊತೆಗೆ ಹೋಗಿ ನರೆಂಜೋ ಒಳಗೆ ನುಗ್ಗಿ ಅಲ್ಲಿನ ರಾಜನನ್ನು ಸಾಯಿಸಿ ಬಿಡ್ತಾಳೆ. ರಾಜ ಇಲ್ಲದೆ ಇರೋದ್ರಿಂದ ಆಕೆ ಆ ನಗರವನ್ನು ಸ್ವಂತ ಮಾಡಿಕೊಂಡು ಬಿಡ್ತಾಳೆ. ನಂತರ ನಿಧಾನವಾಗಿ ಕಲಾಕ್ಮುಲ್ ನಗರದ ಜೊತೆ ಈಕೆ ಸ್ನೇಹವನ್ನು ಮಾಡ್ತಾಳೆ. ಆದರೆ ಕಲಾಕ್ಮುಲ್ ರಾಜ ಟಿಕಾಲ್ ಜೊತೆ ಯುದ್ಧ ಮಾಡೋಕೆ ಒಪ್ಪಿಕೊಳ್ಳಲ್ಲ. ಯುದ್ಧ ನಡೆಯುವ ಹಾಗೆ ಮಾಡೋಕೆ ಈಕೆ ಟಿಕಾಲ್ ನಗರಕ್ಕೆ ಸಂಬಂಧಿಸಿದ ರಾಜ ಮುಖ್ಯ ಸಲಹೆಗಾರನನ್ನು ಈಕೆ ಸಾಯಿಸಿಬಿಡ್ತಾಳೆ. ಆ ಕೊಲೆಗಳನ್ನು ಕಲಾಕ್ಮುಲ್ ರಾಜನೇ ಮಾಡಿದ್ದಾನೆ ಎಂಬ ರೀತಿಯಲ್ಲಿ ಈಕೆ ಸೃಷ್ಟಿ ಮಾಡ್ತಾಳೆ. ಇದರಿಂದ ಕೋಪದಿಂದ ಟಿಕಾಲ್ ಕಲಾಕ್ಮುಲ್ ನಗರದ ಮೇಲೆ ಯುದ್ಧ ಮಾಡ್ತಾರೆ. ಅಲ್ಲಿಂದಲೇ ನಗರಗಳ ಮಧ್ಯೆ ದ್ವೇಷ ಹೆಚ್ಚಾಗಿ ವೈರತ್ವ ಹುಟ್ಟಿಕೊಳ್ಳುತ್ತೆ. ಕೊನೆಗೆ ಟಿಕಾಲ್ ಕಲಾಕ್ಮುಲ್ ನಗರವನ್ನು ಸೋಲಿಸುತ್ತೆ. ಇದರಿಂದ ಈಕೆ ಓಡಿ ಹೋಗಿ ತನ್ನ ಸ್ವಂತ ಸಾಮ್ರಾಜ್ಯಕ್ಕೆ ಬಂದು ಬಿಡ್ತಾಳೆ. ಹೀಗೆ ನಗರಗಳ ಮಧ್ಯೆ ಜಗಳಗಳನ್ನು ಸೃಷ್ಟಿಸುತ್ತಾ 20 ವರ್ಷಗಳಲ್ಲಿ 12 ಯುದ್ಧಗಳನ್ನು ಮಾಡಿಸ್ತಾಳೆ. ಒಂದೊಂದು ನಗರ ಇನ್ನೊಂದು ನಗರವನ್ನು ಸ್ಮಶಾನವಾಗಿ ಬದಲಾಯಿಸುತ್ತಾ ಹೋಗುತ್ತವೆ. ನಿಧಾನವಾಗಿ ಪ್ರತಿ ನಗರ ಸ್ಮಶಾನವಾಗುತ್ತದೆ. ಈ ನಗರಗಳ ಮಧ್ಯೆ ವೈರತ್ವದಿಂದ ಮಾಯನ್ ಜನಸಂಖ್ಯೆ ಭಾರೀ ಪ್ರಮಾಣದಲ್ಲಿ ಕಡಿಮೆಯಾಗುತ್ತೆ. ಈ ವಿಪರೀತ ಘೋರತ್ವವನ್ನು ಸಹಿಸದ ಪ್ರಕೃತಿ ಕೂಡ ಮಾಯನ್ನರಿಗೆ ಶಾಪವಾಗಿ ಬದಲಾಗಿ ಬಿಡುತ್ತೆ. ಇನ್ನು ಆ ಪ್ರಾಂತ್ಯದಲ್ಲಿರುವ ಎಲ್ಲ ನಗರಗಳಲ್ಲಿ ಹೊಸ ರೋಗಗಳು ಬಂದು ಪ್ರಜೆಗಳು ಆ ರೋಗಗಳಿಂದ ಸತ್ತು ಹೋಗ್ತಾರೆ. ಆ ಸಮಯದಲ್ಲಿ ಈ ಲೇಡಿ ಸಿಕ್ಸ್ ಸ್ಕೈ ಕೂಡ ಸತ್ತು ಹೋಗ್ತಾಳೆ. ಭೂಮಿ ಬೆಳೆ ಕೊಡೋದನ್ನು ಕೂಡ ನಿಲ್ಲಿಸುತ್ತೆ. ಪ್ರವಾಹಗಳು, ಬರಗಾಲಗಳು ಇದನ್ನು ಸಹಿಸಲಾಗದೆ ಈ ದಕ್ಷಿಣ ಪ್ರಾಂತ್ಯದ ಜನರು ಉತ್ತರದ ಕಡೆ ವಲಸೆ ಹೋಗ್ತಾರೆ. ಹೀಗೆ ಉಳಿದಿರುವ ಎಲ್ಲರ ಜೀವನಕ್ಕೆ ಒಂದು ಹೊಸ ಆಸೆ ಹುಟ್ಟಿಸಿರೋದು ಉತ್ತರದಲ್ಲಿರುವ ಸಿಟಿ ಆಫ್ ಚಿಚೆನ್ ಇಟ್ಜಾ. ಕ್ರಿಸ್ತ ಶಕ 800ರ ಹೊತ್ತಿಗೆ ದಕ್ಷಿಣದಲ್ಲಿರುವ ನಗರಗಳೆಲ್ಲವೂ ಸಂಪೂರ್ಣ ಸ್ಮಶಾನವಾಗಿ ಬಿಡುತ್ತೆ. ಅಲ್ಲಿ ಒಬ್ಬ ಮನುಷ್ಯ ಕೂಡ ಉಳಿಯೋದಿಲ್ಲ. ಉಳಿದವರೆಲ್ಲ ಬೇರೆ ನಗರಕ್ಕೆ ವಲಸೆ ಹೋಗ್ತಾರೆ.